ಎದೆಯಲ್ಲಿ ನಂದೇ ಬಗ್ಗುವ ಹಾಗಿಲ್ಲ, ತಲೆ ತಗ್ಗಿಸಿ ಬಾಳಲ್ಲ.
ಓಯ್ ಹೌದಾ ಹುಲಿ?
ಈ ರಾಮಾಚಾರಿ ಕೆಳಕೋ ಕಂಡು ಎಂದೂ ಹುಟ್ಟಿಲ್ಲ, ಎಂದೆಂದೂ ಹುಟ್ಟಲ್ಲ. ಆ ರಾಮನ ಛಲದವನು, ಈ ಭೀಮನ ಬಲದವನು, ಈ ಮಣ್ಣಿನ ಮಗನಿವನು.
ಮನ್ಯಾಗ ಹೆಂಡ್ರನ ಅಂಜಸ್ಕೊಳಕ್ ಗೊತ್ತಿಲ್ಲ, ಮಂಗ್ಯಾನ ಮಕ್ಕಳಿಗೆ ಇಲ್ಲಿ ಬಂದು ಬಿಲ್ಡಪ್ ಕೊಡಾರ ಭಾಳ. Wow, what a song! Same rock star ಜೊತೆ ಹಾಡಿದಂಗಾತ್ ನೋಡ್ಲೆ. Wow, good girl, good girl.
Thank you madam, thank you madam. ಯಾವಲೇವ ಹಂಗ ಹಾಯ್ಕೋತ ಹೊಟ್ಟೆಲ್ಲೇ ಅನ್ಎಜುಕೇಟೆಡ್ ಬೂಟ್ಸ್.
ನೀ ಏನ್ ಕೊರತ್ನಾಳು ಕಾಲ್ಚನ್ ಮಾರ್ಯವ್ನ ಎಲ್ಲಿದ್ಲೆ ನಿಮ್ಮ ನಿನ್ನ ಕಣ್ ಕಾಣ್ತಾವಿಲ್ಲ ಮಂಗ್ಯಾನ ಮಗನ.
ಏ ಅಂಜದ ಗಂಡಿಗೆ ಹೆಂಗ ಬೇಕಂಗ ಮಾತಾಡ್ತಿಯಲ್ಲೋ, ಹೊರಗೆ ಹಾಸವನ.
ಮತ್ ನೀ ಏನ್ ಜಾಡ್ಸ್ ಒಳಗ ಹಾಸ್ತ ಎಲ್ಲೇ?
ಲೇ ಕಣ್ಣಾಗೇನ ಕ್ವಾಣ ಮಕ್ಕಳು ಪದ ಪದ ಸೆಗಣಿ ಹಾಕ್ಯವನ್ರಿ ಮಗ.
ನಿನ್ನ ಕಣ್ಣಾಗೇನ ಆಡೋ ಗೊಂಜಾಳ ತಿಂದು ಉಚ್ಕೊಂಡವ ಅಲ್ಲೇ?
ಯಾವಲೇವ ವೀರ ಮದಕರಿಗೆ ಏನ್ ಬೇಕಮ್ಮ?
ನೀ ಯಾವಲೆ? ಮಹಾಪ್ರಭು ನೀವೇ ನಿಲ್ಲಿ.
ಓಹೋ, ತಾವೆಲ್ಲೋ ನಾವು ಅಲ್ಲೇ ಸರ್.
ಎಲ್ಲೋ ನೋಡಿದ್ ನೆನಪು ನಿಮ್ಮನ್ನ.
ನೋಡಿರ್ಬೋದು ನೋಡಿರ್ಬೋದು, ಸ್ಟ್ಯಾಂಡ್ ಇಟ್ಕೊಂಡು ಟ್ಯೂಬ್ಯೂನಲ್ಲಿ
ಎಲ್ಲಿ? ಅವ್ರೊಂದ್ ಬೆನ್ನ ಹತ್ತಾರಲ್ಲ, ಅದು ಟೂಬ್ you ಅಲ್ಲೇ ಯೂಟ್ಯೂಬ್ ಅದು.
ಹಂಗೈತಲ್ಲ ಅವಸರದಾಗ ಅಂದ್ ಬಿಡ್ಲೆ ಅದ್ರ ನೋಡಿ.
ಅಲ್ಲೆಲ್ಲಿ ಕಂಡೇ ಇಲ್ಲಿ ನನಗ.
ಏ ಅಪ್ಪಾಜಿ, ಮೇನ್ ಇಂಪಾರ್ಟೆಂಟ್ ನನ್ನ ಮ್ಯೂಸಿಕ್ ಬೇಕಲ್ಲಿ.
ಹಾ, ಎಲ್ಲಿ ಎಲ್ಲಿದೆ?
ಎಲ್ಲರಿಗೂ ಮ್ಯೂಸಿಕ್ ಕೊಡ್ತೀನಿ ನಾನು.
ಹಾ
ಎಲ್ಲರೂ ನಕ್ಕೊಂದು ಮಾತಾಡ್ತಿರ್ತಾರ, ಯಾಕೋ ಇಷ್ಟು ನಕ್ಕೊಂದು ಮಾತಾಡಕತ್ತಿ, ಇವ್ ಅಳಾಕತ್ತಲ್ಲ ಯಾಕಂತ ಕೇಳ್ಕೊಳ್ಳೋ ಒಬ್ಬ ಮುದುಕನ್ ತೋರಿಸ್ತಾರ ನೋಡು, ಅವರೇ ನಮ್ಮ ಅಪ್ಪ ಅವ್ರು ಅಂದ್ಕೊಳ್ಳಿ, ನನ್ನ ಮ್ಯೂಸಿಕ್ ಬರ್ತಾವ.
ಹಾ ಹಾ, ಯಾವ್ದು? ಓ, ಮಿಯಾ ಕಲ್ಲೋಗ್ ರೆಕಾರ್ಡಿಂಗ್ ನೀವ ಕೊಡ್ತೀರೇನ?
ಈಕೆ ಯಾರು ಮಾತ?
12ರ ಸುಮಾರು ಬಂದಿರ್ತಾಳೆ.
ಅಪ್ಪಾಜಿ, ನಾ ಹೆಣ್ಮಕ್ಳು ಕೊಡಲ್ಲ, ಗಂಡ್ಮಕ್ಳಿಗೆ ಎಟ್ಟ ಕೊಡ್ತೀನ.
ಏನಪ್ಪ ನಮ್ಮ ದೋಸ್ತಾಕಿ ಪಿಕ್ಚರ್ ನೋಡೋತ್ನಾಗ ಇದ ಸೌಂಡ್ ಬರ್ತಿರ್ತೈತಿ. ಸ್ವಲ್ಪ ನೀ ಇನ್ನೊಮ್ಮೆ ಮಿಜ್ ಕೊಡು, ಬರ್ಕೈತಾಳ ಒಂದಿಟ್ಟ.
ಹೌದಾ?
ಆಕಿ ಬರೇ ಆ
ಹಂಗ ಅದಲ್ಲ, ನಂದ ಅದಕ್ಕೆ ಮ್ಯೂಸಿಕ್ ನಂದರ ಡೂಪ್ ಮಾಡಿರ್ಬೇಕು ಅವ್ರು.
ಡೂಪ್ ಮಾಡ್ಯಾಳ ಆಕಿ. ಬರೇ ಕಾಪಿ ಮಾಡೋ ಮಂದಿ ಭಾಳ ಆಗ್ಯಾರ. ಓ ಇಲ್ಲ ಇಲ್ಲ, ಸಾಕಷ್ಟು ಪಿಕ್ಚರ್ ನೋಡಿ, ಎರಡು 10 ಸಲ ನೋಡಿ.
ಅದ್ರ ನೋಡಿ, ಪಿಕ್ಚರ್ ನೋಡಿ ಇಲ್ಲಿ ನೀನು, ಬಾಹುಬಲಿ 1 2
ಏನ್ ಪಿಕ್ಚರ್ ಇಲ್ಲಿ ಅದು
ಏ ಹಂಗಿರ್ತಾವ ನಾ ಇದ್ರ ಮುಗ್ದ ಹೊತ್ತು. KGF 1 2 ನೋಡಿ, ಅದ್ರಾಗ ನಾ ಅದನ್ನೇ ಬಾಹುಬಲಿ ಪಿಕ್ಚರ್ನಾಗ ಬಲ್ಲಾಳ ದೇವನ ಮೂರ್ತಿ ಎತ್ತಿರ್ತಾರೆ ಎಲ್ಲರೂ ಸೇರಿ,
ನೋಡಿನಿಲ್ಲ. ಎಲ್ಲಿದಿ? ಹಿಂಗ ಟುಣ್ ಟುಣು ಟುಣ್ ಟುಣು.
ಟಂಟ್ ಹಿಂಗೆ ಎತ್ತಿರ್ತಾರ ಎಲ್ಲಾರು, ಹಿಂಗ್ ಸೀದಾ ಜಗ್ತಿರ್ತಾರ, ಇನ್ನೊಬ್ಬ ಉಲ್ಟಾ ಜಗ್ತಿರ್ತಾರಲ್ಲ ಹಿಂಗ.
ಹಾ,
ನಾನ
ಎಲ್ಲಿ ಹೊಡೆದ್ರ ಸಾಯ್ತಿಲ್ಲ ನೀ?
ಯಾಕಲೆ
100 ರೂಪಾಯಿ ಟಿಕೆಟ್ ತೆಗಿಸಿ ನೀನ್ ಹಿಂಗ್ ಜಗ್ಗುದ್ ನೋಡಕ್ ಬರ್ಲ ನಾ ಅಲ್ಲಿ?
ಏ ಹೋಲ್ ಬಿಡಿ, ಅದು ಬೇಡ ಬಿಡು, ಬರ KGFನಾಗ ಕಂಡತಿ ಸೈಡ್ ಪೂಸ್ ಕಂಡತ್ ನಂದು.
ಮಗನ ಎಲ್ಲಿದ್ದೀನಿ? ಎಲ್ಲಿ ಮರ?
ಎಲ್ಲರೂ ತೆಗ್ನೆ ನಿಂತಿರ್ತಾರ, ಅವು ಎಷ್ಟು ಅವ್ರು ಎಲ್ಲರೂ ಹಾಕಿ ಬಿಡೋದು ಮಾಡತ್ತಾರ, ಎಲ್ಲರೂ ತಗೊಂಡು
ಹಾ, ದೊಡ್ಡಮ್ಮ
ಹಾ ಅದು ಹೊಡಿತಾರ ಎಲ್ಲರೂ ಸ್ಲೋ ಮೋಷನ್ದಾಗ ಆ ಅಂತ ಹಿಂಗೆ ಹಂಗಾತ್ ಬೀಳ್ತಾರ.
ಹಾ.
ಇನ್ನೊಬ್ಬ ಮೂಲ್ಯಾಗ ಯವ್ವ ಅಂತ ತಳ ಬೀಳ್ತಾರಲ್ಲ ಡಬ್ಬ ನಾನ.
ಮಂಜುನ್ ಗಂಡ ನೀನ. ನಿನ್ನವನು ಬರೀ ಇಂಥ ಪಿಕ್ಚರ್ ತೆಗೆದಕ್ಕ ನಿಮ್ಮವ್ರು ಎಲ್ಲ ಪಿಕ್ಚರ್ ಟಾಕೀಸ್ಗಳು ಹೊಯ್ಕೋತ ಹೊಂಟವ್, ಗೋಡೌನ್ ಆಗಾಕತ್ತಾವ. ನಿಮ್ಮ ಏನ್ ಪಿಕ್ಚರ್ ತೆಗಿತಿರ್ಲಿ ಬಾತೇವರ್ ಪಿಕ್ಚರ್ ತೆಗದ್ರ ನಮ್ಮಂಗ್ ತೆಗಿರ್ ಮಕ್ಕಳ್ರ ಹಿಸ್ಟ್ರಿ ಕ್ರಿಯೇಟ್ ಆಕಾವ.
ಯಾಕ? ಯಾವ್ದು ನಿಮ್ದು?
ಎಷ್ಟು ತಾಸಿನ ಪಿಕ್ಚರ್ ನಿಮ್ಮ?
ನಮ್ದು 3 ತಾಸಿಂದ ಇತ್ತು ಮೊದಲ, ಈಗ 2.5 ತಾಸು ಆಗೈತಿ.
ಬರ್ರಿ, ನಮ್ಮ ಬರ್ರಿ 3 ನಿಮಿಷದ ಪಿಕ್ಚರ್.
3 ನಿಮಿಷದಾಗ ಎಲ್ಲ ತೋರಿಸ್ಬಿಡ್ತೀರಾ?
ಎಲ್ಲ ತೋರಿಸ್ಬಿಟ್ಟಿರ್ತೀವಿ. ಅದ್ರಾಗೇನು ಸ್ಟಾರ್ಟಿಂಗ ತೋರ್ಸಕ್ ಚಾಲು ಮಾಡಿರ್ತೀವಿ ನಾವು.
ನಮ್ಮ ಕ್ಲೈಮ್ಯಾಕ್ಸ್ 45 ನಿಮಿಷ ಆಕೈತೆ ಪಜ್ಜಿ.
ನಮ್ದೇನಿಲ್ಲ, 3 ನಿಮಿಷನಾಗ ಎಲ್ಲ ಮುಗ್ದ ಬಿಟ್ಟಿರ್ತೈತಪ್ಪ ಅದು. ಅದಕ್ಕೆ ನಮ್ಮ ಪಿಕ್ಚರ್ ದೊಡ್ಡ ಹೈಲೈಟ್.
ದೊಡ್ಡ ಪಿಕ್ಚರ್ ಅದು.
ಅಲ್ಲಿ ನೋಡಿಲ್ಲ ನೀನು?
ಅಲ್ಲಿ ನೋಡಿಲ್ಲ.
ಏಯ್, ಅವತ್ತ ಮುದಳಕ್ ಬಂದಾಗ ಪಾಯ್ಖಾನೆಗೆ ನೀರ್ ಹಾಕಾಕತ್ತಿದ್ದಲ್ಲ ಮರ ನೀ.
ಪಾಯ್ಕಾನಿ ನೀರು ಹಾಕಂಗ್ ಕಾಣ್ತನ ಅಲ್ಲೇ ನಾನು. ನಾನಾ ನಾನಾ ನಾನಾ
ನೀನ ನೀನ ನೀನ.
ಹೋಗ್ರಿ ಅಲ್ಲೋಗ.
ಮತ್ತೆಲ್ಲಿ ನೋಡಿನಿ? ಓ, ಅವತ್ತು ಬೆಂಗಳೂರಿಗೆ ಬಂದಾಗ ನೀನು ಮೆಜೆಸ್ಟಿಕ್ನಾಗ ಸೆಕೆಂಡ್ ಹ್ಯಾಂಡ್ ಅಂಡರ್ವೇರ್ ಮಾರಾಕತ್ತಿದ್ದಿಲ್ಲ.
ಹ್ಞೂ, ಎಲ್ಲಾರು ಬಿಟ್ಟು ಹೋಗಿರ್ತಾರ, ಅವ್ನು ತೆಗೆದು ತೊಳೆದು ಸ್ವಚ್ಛ ಮಾಡಿ ಕಂಫರ್ಟ್ ಹಾಕಿ ಆಮೇಲೆ ಇಸ್ತ್ರಿ ಮಾಡಿ ಮಾರಕ್ಕೆ ಹೋಗ್ಬಿಡ್ತೀನಿ ನಾನು.
ಅಪ್ಪಾಜಿ, 2 ದಿವ್ಸದ ಖಾಲಿ ಇದ್ದೇನ?
ಯಾಕಪ್ಪ?
ಇರಂದವ್ರ ಜಾತ್ರೆ ದೀಡ್ ನಮಸ್ಕಾರ ಹಾಕಿ ಭಾಳ ಮಂದಿ ಬಿಟ್ಟು ಹೋಗಿದ್ರು, ತೊಗೊಂಡ್ ಹೋಗಿದ್ದೆ ಅಲ್ಲಿ.
ಮೊದಲೊಂದು ವಾಟ್ಸಪ್ನಾಗ ಮೆಸೇಜ್ ಕಳ್ಬೇಕು, ಟಮ್ ಟಮ್ ತೊಗೊಂಬಂದ್ಬಿಡ್ತಿದ್ದೆ ಇಲ್ಲಿ.
ಟಾಮ್ ಟಾಮ್ ಸಾಲಂಗಿಲ್ಲ ಮಗನ, ನಮ್ಮ ಕಾಕನ್ ಚಾಟಿನ ಭಾಳ ಇದ್ದು ಅದ್ರಾಗ.
ಹೋಗ್ಲೇ, ಒಂದ್ಸಲ ದೀಡ್ ನಮಸ್ಕಾರ ಬಲ್ಲ ಬೆಳತನಕ ಹಾಕ್ಯಲ್ಲ ನಾವು.
ಬೆಳ್ತಾನ ಹಾಕ್ಯಾನವ.
ಹೇ ಆಯಪ್ಪ ಅಲ್ಲೇ.
ಮತ್ತೆ ಎಲ್ಲಿ ನೋಡಿ ನಾವ್ ಮರ ನಿನ್
ಯಪ್ಪ ಈಗ ನೋಡು ರಗಡ ತಡಿಯೋ ನೋಡಿದ್ರ ಸರ್.
ಅವಾಗ ಹಿಡ್ ತೆಗೆದು ಬಿಟ್ಟಿದ್ರ ಗುರುತು ಸಿಗ್ತಿದ್ ಮಗನ. ಅದನ್ನ ಹಾಕೊಂಡ್ ಮಂದಿ ಕೂನ್ ಸಿಗುವಲ್ಲಿ ಬಿಡಲ್ಲಿ ನನಗ. ಯಾರ್ಲೇ ಇದು?
ಇದು ನಮ್ಮ ಅವಂದಿದು.
ನಿಮ್ಮ ಅವಂದ?
ಆ ದಿವಸ ಮಿಲಿಟರಿ ಸಾಹೇಬ್ರ ಮನೆಗೆ ಬಂದಿದ್ದೆ ನಾನು.
ಹ್ಞೂ, ಅದ ಭಿಕ್ಷಕ್ ಬಂದಿದ್ದಲ್ಲ. ಎದಕ್ ಬಂದಿದ್ದೆ?
ಅವ್ರ ಬುದ್ಧಿವಾದಗಳನ್ನ ಕೇಳಲಿಕ್ಕೆ ಬಂದಿದ್ದೆ ನಾನು.
ಏನ್ ಹೇಳಿದ್ರ ಅವ್ರು?
ಅವ್ರು ಮಾತಾಡಕತ್ತಾಗ ಏನಾದ್ರೂ ಗೊತ್ತಿಲ್ಲ.
ಏನಂದ್ರು?
ಪ್ರಪಂಚದಲ್ಲಿ ಪವಿತ್ರವಾದ ಸ್ಥಳಗಳಂದ್ರೆ ಎರಡೇ ಎರಡು, ಒಂದು ಕ್ಯಾಶೋ ಮಾಸ್ತರು, ಒಂದು ಪ್ಯಾಡ್ ಮಾಸ್ತರ್.
ಯಾವ್ಯಾವ? ತಾವ್ ಲೈಟಿಂಗ್ ಕೂತಾವ್ ಕೊಯ್ಕೊಂಡೆ ನಮ್ಗ.
ಅಷ್ಟಂದ್ರ ಅವರು. ಆದ್ರೆ ನನಗೊಂದು ಭಾಳ ಇಂಟ್ರೆಸ್ಟ್ ಬಂತು ಅವ್ರ ಮನ್ಯಾಗ.
ಏನು?
ಅವ ಬೊಲೆರೋ ಅದನ್ನಲ್ಲ ಮಹೇಂದ್ರ, ಆ ಮಹೇಂದ್ರನ ಮೊಬೈಲ್ ಭಾರಿ ಐತಿ ಒಳ್ಳೆ, ಅದು ಮ್ಯೂಸಿಕ್ ಕೊಡುತ್ತೆ ಮೊಬೈಲ್.
ಮಹೇಂದ್ರಲ್ಲಿ? ಹ್ಮ್.
ಹುಡುಕಾಡ್ತಕ್ಕದಾರ ಅದನ್ನು. ಹಾ, ಅಲ್ಲೇ ನೋಡಿದ್ದೆ.
ಅದು ಸ್ಕ್ರೀನ್ ಟಚ್ ಮೊಬೈಲ್ ಅಲ್ಲ, ನೆಕ್ ಟಚ್ ಅದು.
ಹಾ, ನೆಕ್ಟಚ್ಚ.
ಸ್ಕ್ರೀನ್ ಟಚ್ ಕೈಲಿ ಆಪ್ರೇಟ್ ಹಾಕೋ ಇಲ್ಲ, ಅದ ನೆಕ್ ಟಚ್ ಅಂದ್ರೆ
ಹಾ, ಓ ಸಾಲು ಏಪ್ಪ ಅದ್ರಾಗಿತ್ತು. ಮತ್ತ ಇದು ನಮ್ಮ ಅವಂದಿದು.
ಹಾಕಿದಾಕ ನೀ ಹಾಕೊಂಡ್ ಬಂದಿಲ್ಲ.
ಏ ನಮ್ಮ ಮನ್ಯಾಗ ಒಂದೈತೆ, ನಮ್ಮ ಅವ್ವನ ತಲೆಯಾಗ. ನಮ್ಮ ಅವ್ವ ಹೊರಗೆ ಹೊಂಟ್ಲಂದ್ರ ನಾ ಒಳಗಿರ್ತೀನಿ, ಆಕಿ ಮನೆ ಅಡ್ಡಾಡಿ ಬರ್ತಾಳ. ನಾನು ಹೋಗಿದ್ನಂದ್ರ ಆಕಿ ಕುಂಡಿರ್ತಾಳ ಅಷ್ಟೇ. ಯಪ್ಪ ಏನಲ್ಲ ನಮ್ಮ ಅಂತಂದಾಗ ಯಾರ ತಲೆಯಾಗ ಒಟ್ಟ ಹುಡುಕ್ಯಾಡ್ರ ಕೂದಲ ಕಾಣಂಗಿಲ್ಲ ದೋಸ್ತ.
ಓ, ಆಕಿ ತಲ್ಯಾಗ ಕೂದ್ಲ ಇಲ್ಲನ? ಅಂದ್ರ ನೀ ಬೋಳಿ ಮಗನ?
ಹ್ಞೂ, ಏ ಯಾಕಲ್ಲೇ ಬಡ ರಸ್ಕು.
ರುಕೋ ಜರ, ಸಬರ್ ಕರೋ, ಯಾಕೆ ಸಿಟ್ಟಿಗೆ ಬರ್ತಿ? ಅದ್ರಾಗ ಏನ್ ತಪ್ಪೈತಿ? ಈಗ ನಿನ್ ತಲ್ಯಾಗ ಕೂದ್ಲಿಲ್ಲ, ನಿನಗೇನತ್ತಾರಪ್ಪ?
ಎಲ್ಲರೂ ಸುಂದರವಾದ ಬೋಳ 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 ಅಂತಾರ.
ಹೌದಾ? ಈಗ ನಿಮ್ಮ ಅವನ್ ತಲ್ಯಾಗ ಕೂದ್ಲಿಲ್ಲ, ಆಕಿಗೆ ಏನತ್ತಾರಪ್ಪ?
ಸುಂದರವಾದ ಬೋಳಿ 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 ಅಂತಾರ.
ಅಂದ್ಮೇಲೆ ನೀ ಯಾರ ಮಗ?
ಹಾ, ಬೋಳಿ ಮಗ ಅಪ್ಪ.
ದೋಸ್ತ, ಇದು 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 ಎಕ್ಸಾಕ್ಟ್ಲಿ ಬೇಕಾಗಿತ್ತು ನನಗೆ.
ಹೇಳಿ. ಹಾ.
ಸುಮ್ಮನೆ ಎಲ್ಲರೂ ಹೊಂಟ್ಕೊಂಡು ಟಕಣ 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 ಅನ್ನೋರು ನನಗೆ ಈ ಸಿಟ್ಟು ಬಂದ್ಬಿಡ್ತದೆ ನನಗೆ, ಬಡ್ದು ಬಿಡ್ತಿದ್ದೆ, ಬಡ್ದು ಸಾಯಿ ಬಡ್ದು ಬಿಡ್ತಿದ್ದೆ ಅವ್ರನ್ನ.
ಹೌದು, ಬಡ್ದು ಬಿಡ್ತಿದ್ದೆ.
ಅಪ್ಪಾಜಿ ಈಗ ಬೆಸ್ಟ್ ಆತಳು ಬೋಳಿ ಮಗ ಬೆಸ್ಟ್.
ಚಂದ ಐತಿಲ್ಲ? ನಾಳೆ ಬಿಡೋದ್ ಬಿಟ್ಟು ಮುದೋಳ್ಕ್ ಹೋಗಿ ಆಧಾರ್ ಕಾರ್ಡ್ನ ಚೇಂಜ್ ಮಾಡಿಸೋದನ್ನ.
ಅಪ್ಪಾಜಿ ಬೆಳಿಗ್ಗೆ ಜಳಕಾಯಕ ಮಾಡಿ ಕರ್ಪೂರ ಹಚ್ಚಿದವನ ಅದ ಕೆಲಸ ನಂದು.
ಏನತ್ ಮಾಡಿಸ್ತಿ?
BM Kattappa ಅಂತ ಮಾಡಿಸ್ತೀನಿ.
ಇದೇನ್ಲೇ BM Kattappa?
ಹಾ, ಬೋಳಿ ಮಗ ಕಟ್ಟಪ್ಪ. ಆದ್ರೆ ನನಗೆ ನಿನಗೆ ಇಬ್ಬರಿಗೆ ಗೊತ್ತಿರ್ಬೇಕಿದು. ಮೂರದವ್ ಯಾವಾರ ಕೇಳಿದಂದ್ರೆ ಅವ್ರು ಯಾರು ಸುಂದರವಾಗಿ ಹೇರ್ ಸ್ಟೈಲ್ ಮಾಡ್ಕೊಂಡು ಅಡ್ಡಾಡ್ತಾರ ಊರಾಗ ಅಂತಂದ್ರೆ ಅವ್ರು ಹೇಳಿ ನೀನು BM Kattappa ಅವ್ರು ಏನ್ರಿ BM Kattappa ಅಂತ ಕೇಳ್ತಾನವ. ಅವ್ರು ಹೇಳು ಬಾಹುಬಲಿ ಮಲ್ಡ್ರ್ ಮಾಡಿದ ಕಟ್ಟಪ್ಪ ಇವ್ರ ಅಂತಾರ.
ಹೇಳ್ತ.
ಏ ಹೌದು, ನಾ ಹೇಳುದು ಮರ್ತ ಬಿಟ್ಟಿದ್ದೆ.
ಏನು?
ನಮ್ಮ ಈರಣ್ಣಪ್ಪ 100 ರೂಪಾಯಿ ಯಾರು ಕೊಟ್ಟಲ್ಲ ನನಗೆ?
ಯಾರು ಕೊಟ್ಟಾರ?
ಈರಣ್ಣಪ್ಪ.
ಈರಣ್ಣಪ್ಪ ಅಲ್ಲಿ ಅವ ಈರಪ್ಪ, ಈರಪ್ಪ ಮುತ್ಯ.
ಈರಣ್ಣ ನಮ್ಮ ಅಪ್ಪ.
ಹಾ, ಹಂಗಾರ ಹೇಳು. 100 ರೂಪಾಯಿ ಕೊಟ್ಟಾನ?
ಹಾ, 101 ರೂಪಾಯಿ ಕೊಟ್ಟಿದ್ದಾರೆ. ಅವ್ರಿಗೆ ತುಂಬಾ ಧನ್ಯವಾದಗಳು. ಅವ್ರ ಮಂತಂದ್ರೆಲ್ಲ ಕಾಯಂ ಕೊಟ್ಕೊಂತಿರ್ಲಿ ಅಂತ ನನ್ನ ಆಸೆ ಹೇಳ್ತೀನಿ.
ಅದ್ರ ಮತ್ತ ಅವ್ ನಿಮ್ಮ ಅವ್ಗ ಒಂದ್ ವಿಗ್ಗರ ತಗೊಂಬತ್ ಬರ್ತತೇನ.
ಏ 100 ರೂಪಾಯಿ ಬರೋಲ್ಲ ಬಾಬಾ, 2300 ರೂಪಾಯಿ ಅದು.
ಹಂಗಾರ ಮುಂದಿನ ಜಾತ್ರೆಗೆ ಬಂದಾಗ ಕೂಡಿಸಿ ತಗೊಳಕತ್ತಾಳ.
Okay sir.
ಇಲ್ಯಾಕ ಈಗ ಹಿಂಗ್ಯಾಕ ಕಾಯ್ಕೊಂಡ್ ತಿನ್ನರ್ಗತ್ತೆ ಅಡ್ಡಾಡಕತ್ತಿ?
ಯಪ್ಪ ನೀ ಬಂದು ಬಳತ ಇಲ್ಲಿ.
ಒಂದ್ ಅರ್ಧ ತಾಸ ಆತಪ್ಪಾಜಿ.
ಓ ದೋಸ್ತ್, ಹಂಗಾರ ಬಂದಿರ್ತಾಳ.
ಯಾರೇ ಈ ಹೊತ್ತಿಗೆ ಕನಕ ಪುಡಿ ಬಿಟ್ರೆ ಬ್ಯಾರೆ ಏನು ಅಡ್ಡಾಡೋದಿಲ್ಲ ಇಲ್ಲಿ.
ಇಲ್ಲಿ ರತನ್ ಪಕ್ಷಿ ನೋಡಿ ಅನ್ನು. ಯಪ್ಪ ಅದಲ್ಲ ಪಾತ್ರೆಗಿತ್ತಿ ಪಾತ್ರೆಗಿತ್ತಿ
ಎಂದ 5G tower ಬಂದಾವ ಅಂದ ಕಾವು ಕಾವು ಹಿಂದ್ ಮಾಡಿ ಹೊಯ್ಕೋತ ಹೋಗ್ಬಿಟ್ಟಾವ ಎಲ್ಲ.
ಅದಲ್ಲೋ ಅಪ್ಪ, ನಿಂಗೆ ಹೆಂಗ್ ಹೇಳುದು? ಹುಡುಗಿ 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 ಹುಡುಗಿ.
ಹುಡುಗಿ ಅದ ಕೈ ಹಿಂಗೈತಿ, ಹಿಂಗ ಹಿಂಗ ಅಡ್ಡಾಡ್ತಿರ್ತಾಳೆ. ಆಕಿನ ಇಲ್ಲ ಅಪ್ಪಾಜಿ, ನಿನ್ನ ಚಾಯ್ಸ್ ಹುಡುಕಾಡಿರ್ತಾಳೆ ನೀ.
ಏ ನಾ ಏನು ಹಂಗ ಸಂಘ ನಡ್ಸಾಕತ್ತೀನಿ ಅಲ್ಲಿ, ನುಗ್ಸು ಗಾಡಿ ಮಾಡಿ ನುಗ್ಸುದ್ ಹೋಲಿ ಯಾಕಿನ ಅಪ್ಪಾಜಿ. ಅದಲ್ಲೋ ಅಪ್ಪ, ಭಾಳ ಚಂದ ಐತಿ ಹುಡುಗಿ ಅದು.
ಹೋಗ್ಲಿ ಬಿಡ, ಆಕಿದ್ದ ನಿನಗೆ ಏನ್ ಆಗ್ಬೇಕಾಗೈತಿ?
ಆಕಿ ನನಗೆ ಅಂದಾಳ, ನಾನು ನೋಡಿದ ತಕ್ಷಣ ನಿಮ್ಮಂತ ಸುರದ್ರೂಪಿ ಗಂಡನ್ನ ಮದುವೆ ಆಗ್ಬೇಕು ಅಂತ ಆಸೆ ಐತಿ ನಮಗ ಅಂತಂದು.
ಮತ್ತ ಏನಂದಾಳ?
ನಿಮ್ಮಂತ ಸುರದ್ರೂಪಿ ಗಂಡನ್ನ ಮದುವೆ ಆಗ ಎರಡೆರಡು ಸಲ ಯಾಕೆ ಹೇಳ್ಬೇಕಲ್ಲ ನಿನ್ನ?
ಏನ್ ಅವ್ರದ್ದು ಕೇಳ್ಬೇಕು ನಿಂದ ಕೇಳ್ಬೇಕು ಒಂದು ತಿಳಿವಲ್ದಾಗೈತೆ ಅದಕ್ಕೆ ನನಗ. ಮತ್ತ ಆಗಿ ಬಿಡ್ಬೇಕಿಲ್ಲ ಆಕಿನ.
ಆಗ್ಬೋದಾಗಿತ್ಲಿ, ಏನ್ ಮಾಡೋದು? ಅವರ ಸ್ವಾದರ ಮಾವದನಂತ ಹುಚ್ಚ.
ಏ ಯಾಕೆ ಚಿಂತೆ ಮಾಡ್ತಿ ಬಿಡ್ಲೆ ದೋಸ್ತ, ಹಿಡ್ ದಿವ್ಸ ನಿನಗೆ ಯಾರು ಹಿಂದಿದ್ರು ಗೊತ್ತಿಲ್ಲ ಮುಂದಿದ್ರು ಗೊತ್ತಿಲ್ಲ, ಆದ್ರ ನಾ ಮಾತ್ರ ಇವತ್ತು ಯಾವತ್ತು ನಿನ್ ಬೆನ್ ಹಿಂದಿರ್ತೇನೆ ದೋಸ್ತ.
ಅಪ್ಪಾಜಿ ನೀನಾ? ಅಪ್ಪ ಬಾರು, ನನಗೆ ಅಣ್ಣ ತಮ್ಮ ಬಂಧು ಬಳಗ ಯಾರು ಇಲ್ಲ, ಒಂಟಿ ಬೇಬರ್ಸಿದ್ದಂಗಿದ್ದೆ. ಇನ್ನು ನೀ ನಂಗೆ ಸಿಗ್ತಾರ ದೋಸ್ತ ಸಿಕ್ಕಂಗ ಆಗ್ತದ.
ಹಾ ಹೇಳಿ.
ದೋಸ್ತ, ಆಕಿದ ಅಡ್ರೆಸ್ ಎಲ್ಲ ಹೇಳ್ತೀನಿ ಈಗ ನಾನು.
ಹಾ
ಆಕಿನ ಹೋಗಿ ಎತ್ತಾಕೊಂಬಂದ್ಬಿಡು, ಬೇಡ ಅವ್ರ ಮಾಮನ ಮರ್ಡರ್ ಮಾಡ್ಬಿಡು.
ಅವ್ರ ಮಾಮನ ಮರ್ಡರ್ ಮಾಡ್ಬಿಡು. ಯಾಕೆ ಚಿಂತೆ ಮಾಡ್ತಿ? ನೀ ಬೇಕು ನನಗ, ನೀ ಇಲ್ಲದಿಲ್ಲಿ.
ಏರ್ಸ್ ಇನ್ನೊಂದ್ ಸ್ವಲ್ಪ ಏರ್ಸ್ ಮೇಲೆ.
ಪ್ಯಾಂಟ್ ಸಡ್ಲಾಗಿತ್ತಾಳೆ ಏರ್ಸಾಕತ್ತಿದ್ದೆ.
ಏ ಮಾರಾಯ, ಅವ್ನು ಮಲ್ಡ್ರ್ ಗಿಲ್ಡ್ರ್ ಮಾಡಕ್ ಹೋಗ್ಬೇಡ.
ಹಾ
ಮಲ್ಡ್ರ್ ಅಂದ್ರೆ ರಕ್ತದ ನೋಡ್ಕೊಂಡು ನಂಗೆ ಚಕ್ರ ಬಂದ್ಬಿಡುತ್ತೆ ನನಗೆ.
ಬ್ಯಾಡಳ ಹಂಗಾರ.
ಬರೇ ದಬಾಣಿಕೆ ಮಾಡು. ಹಾಗಾದ್ರೆ ದೋಸ್ತ, ಇನ್ ಮೇಲೆ ನಾವಿಬ್ರು ದೋಸ್ತರು.
ಹಾ
ಇನ್ ಮೇಲೆ ನಾವು ಈ ಊರಲ್ಲಿ ಕಲಿಗೆ ಗರ್ಜಿಸಿದ ಕರ್ಣಾರ್ಜುನರಾಗೋಣ,
ಕಲಗಿದ ಬೇಡ, ಗರ್ಜಿಸಿದ ಕರ್ಣಾರ್ಜುನ ಆಗೋಣ.
ಅದಷ್ಟ ಆಗೋಣ. ಇನ್ಮೇಲೆ ದೋಸ್ತಿ ದೋಸ್ತಿ ಏನೇ ಬರ್ಲಿ, ಸ್ನೇಹಕ್ಕೆ ಸ್ನೇಹ,
50-50 ಒಗ್ಗಟ್ಟಿರ್ಲಿ, ಪ್ರೀತಿಗೆ ಪ್ರೀತಿ,
ಸ್ನೇಹಕ್ಕೆ ಸ್ನೇಹ,
ಪ್ರೀತಿಗೆ ಪ್ರೀತಿ,
ನಾನು ಸ್ನೇಹ ಜೀವಿ, ನಾನು ಪ್ರೇಮ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ಹಾಡುವರು ಸ್ನೇಹಜೀವಿ.
ನಾನು ಸ್ನೇಹ ಜೀವಿ, ಲೋಕದಲ್ಲಿ ಸ್ನೇಹ ಚಿರಂಜೀವಿ.
ನಾನು ಪ್ರೇಮ ಹಾಡುಬಾರು ಸ್ನೇಹ ಜೀವಿ, ಪ್ರೀತಿ ಜಿಂದಾಬಾದ್,
ಸ್ನೇಹ ಜಿಂದಾಬಾದ್.
ನನಗೊಂದ್ ಕೇಸರಿ ಬಾ.
ಇಲ್ಲೇ ಫೇಲ್ ಮಾಡಿದ್ ನೀನು.
ಯಾಕ್ಲೆ?
ಎಂತ ಸ್ಟೆಪ್ ಬೈ ಸ್ಟೆಪ್ ಮ್ಯಾಲೆ ಹೊಂಟಿದ್ವಿಲ್ಲ ನಾವು.
ಹಾ,
ಕೇಸರಿ ಬಾತ್ ಸಿಂಗಲ್ ಕೇಳ್ತಾರಲ್ಲಿ, ನಿಂಗೆ ಒಂದು ಪ್ಲೇಟ್ ಪುರಿ ಹೇಳ್ತೀನಿ ಹೋಗಿ ನಿನಗೆ.
ಪುರಿ ಹೇಳಿಬಿಟ್ರೆ ಸಾಕು, ಅವ್ರ ಮಾವನ ಕಚ್ಚ ಕಚ್ಚ ಕಡಾದಾರ ಯಾಕೋವಲ್ಲಕ್ಕ ನೀನು ಮದ್ವಿ ಮಾಡ್ತಾನ ವಿಚಾರ ಮಾಡ್ಬಾರ್ದು ದೋಸ್ತ. ಆದ್ರ ಇದಿರಲ್ಲಕ್ಕ ಆ ಹುಡುಗಿ ಹೆಂಗದ ಹೇಳ ನನಗ.
ರೊಕ್ಕ ನೋಡ್ರಿ ಚಕ್ರ ಬರುತ್ತೆ. ಆಕೆ ಅಪ್ಪ ಭಾಳ ಚಂದ ಅದಳ ಅಪ್ಪಾಜಿ.
ಹಾ, ಹೆಂಗದಳ?
ಸಣ್ಣನ ಕಣ್ಣು, ಗೆಡ್ಡನ ಮೂಗು.
ಹಾ, ಸೂಕ್ಷ್ಮ ಬಾಳ ಅದಳ ಅಂದಂಗಾತು.
ಹ್ಞೂ, ಚಸ್ಮಾ ಹಾಕಿರ ಮೂಗ ಕಾಣೋದಿಲ್ಲ. ಮತ್ತ ಒಂದ ಹಾಡು 10 ಸಲ ಹಾಡ್ತಾಳ.
ಹ್ಮ್
ಮತ್ತ ಹಾಡ ಬೇಸರ ಆಗೈತಂತ ಬೇಸರ ಆಗೈತಂತ ಬಿಗಿದಾಡ್ತಾಳ.
ಹ್ಮ್
ಹಾಡ್ದ ಬೇಸರ ಹಾಡಿರ್ತಾಳ, ಮತ್ ಬೇಸರ ಆತು ಬೇಸರ ಆತು ಅಂತ ಹಾಡ್ತಾಳ.
ಹ್ಮ್ ಹ್ಮ್
ಮತ್ತ ಒಂದ ಸಲ ಒಂದ ದಾರ್ಯಾಗ 20 ಸಲ ಹಾಡಿರ್ತಾಳ ಆಕಿ.
ಹಾ,
ಹ್ಞೂ, ಮತ್ತ ಆರಾಮಿದ್ರು ಸಹಿತ ನನಗೆ ಆರಾಮಿಲ್ಲ, ಇವತ್ತು ನನ್ನ ಕಡೆ ಬರಬೇಡ್ರಿ ಅಂತಾಳ.
ಹಂಗದಳ. ಇದು ಯಾಕೋ ಬಸ್ ನಮ್ ಡಿಪೋ ಕಡೆ ನಾವು ಹೊಳಕತ್ತಲ್ಲ. ಬಾ, ನಮ್ಮ ವಾರ್ಡಿನ 8ನೇ ಮೆಂಬರ್ ಆದ ತಮಗೆ ಸ್ವಾಗತ ಸುಸ್ವಾಗತ.
ಅವರು ಎಲ್ಲರೂ ಬಂದ್ಬಿಟ್ರ.
ಬಂದ್ಬಿಟ್ರು.
ನಮಸ್ಕಾರ ಸರ್.
ಅಲ್ಯಾರದಾರ್ಲಿ ಟಕಳ ನೀನ.
ಏ ತಕಳೆ ಯಾಕಂತಿಲ್ಲ BM ಕಟ್ಟಪ್ಪನ ಮಗನ.
ಆಯ್ತಳಿ ಆಯ್ತಳ ಬೋಳಿ ಮಗನ ಕಟ್ಟಪ್ಪ.
ಯವ್ವ,
ನಾ ನಮಸ್ಕಾರ ಮಾಡಿದ್ ನಿನಗ.
ನನಗೆ ಯಾಕ ನಾ ಯಾವ ವಾರ್ಡಿಗೆ ಎಲೆಕ್ಷನ್ ನಿಂತಿರ್ಲಿ?
ನನ್ನ ಕರ್ಮಕ್ಕ ನನ್ನ ವಾಡಿಗೆ ನಿತ್ಯವು ಮಂಗ್ಯನ ಮಗನ.
What you mean by that?
ಆಕಿ ಸ್ವಾದ್ರ ಸೊಸಿ ನನಗ, ನಾನ ಅವ್ರ ಸ್ವಾದ್ರ ಮಾವ.
ಯಪ್ಪ, ನೀನ ಅವ್ರ ಮಾವ. ಅಯ್ಯೋ ಹುಚ್ಚಪ್ಪ ಕೋತಂಬರಿ,
ಹೇಳಪ್ಪ ಆತ್ರಕ್ಕೆ ಪಲ್ಯ
ಇಷ್ಟು ವರ್ಷ ನೀ ಮಾಡ್ಲಾರ್ದು ನಾನು ಬರೀ ನೋಡಿ ಒಂದ ನಿಮಿಷ ಮಾಡಿದೆ.
ಏನ್ ಮಾಡಿ ಏನ ಮಾಡಿಲ್ಲ ತಿಳ್ಕೊತ ಅಡ್ಡಾಡ್ತಿ, ಮಾಡೋ ಮಟ ಮಾಡಿ ಹೇಳು.
ಅಪ್ಪಾಜಿ, ಶ್ರೀವರಣಿಲ್ ಒಟ್ಟ ಆಗವಲ್ತಪ್ಪಾಜಿ, ಇನ್ನೇನು ಮಾಡಬೇಕು ಆಗವಲ್ತ.
ಆಕತ್ತಳಪ್ಪ ವಿಚಾರ ಮಾಡಿ. ನಿನಗೆ ಮಾಡಬೇಕು ಅನ್ಸಿದಾಗ 700 ರೂಪಾಯಿ ತಗೊಂಡ್ ಮೊದಲು ಬಸ್ ಸ್ಟ್ಯಾಂಡ್ ಬಾ, ನಾ ಮಾಡಿಸ್ ಕಳಿಸ್ತೀನಿ ನಿನಗೆ.
ಓ ಕೆಂಪು ಚೀಲವೇ ಅಪ್ಪಾಜಿ, ಆಕೆ ಹೆಂಗಾರ ಮಾಡ್ಬೇಕಪ್ಪಾಜಿ, ಬಿಡುದು ಬೇಡ.
ಆಯ್ತಪ್ಪಾಜಿ.
ಹಾ,
ಆಕಿ ಇಬ್ಬರಿಗೆ ಅರಿಬಿ ಅವ ಬಿಡು ಹಂಗ ಕಾಂತಾಳ ಆಕಿ.
ಹಂಗಂಗ ಅಪ್ಪಾಜಿ?
ಹಂಗಾಕಿ
ಅಂದ್ರೆ ಈಗ ನಾವು ಇಬ್ರು ಎಷ್ಟೇ ಎಲ್ಲರಿಗೂ ಮದುವೆ ಮಾಡ್ತಂತ ಮದುವೆ ಹಾಕಿನ ಅಂತ ಹೇಳಾಕಿ.
ಎಲ್ಲಾರಿ ನಿನ್ ಮದ್ವೆ ಅಕ್ಕನಂದಳ ಆಕಿ.
ಹ್ಞೂನಪ್ಪಾಜಿ, ಮದುವೆ ಹಾಕಿನ ಅಂತ ಹೇಳ.
ಬಾಳ ಖುಷಿ ಪಡಬೇಡ ದೋಸ್ತ. ಈ ಊರಾಗ ಏನಿಲ್ಲ ಅಂದ್ರೆ 150 ಮಂದಿಗೆ ಹಂಗ ಹೇಳಾಕಿ.
ಅಂದ್ರೆ ಅದು ಒಬ್ರೇ ಅಡ್ಡಾಡೋ ಎಲೆಕ್ಟ್ರಿಕಲ್ ಸ್ಕೂಟಿ ಅಲ್ವೇ?
ಎಲ್ಲಾರು ಹತ್ತಿ ಅಡ್ಡಾಡು KSRTC bus ಅದು.
ಹಾ,
ಬಾಗಲಾಡಿರ್ತಾವ, ಹತ್ತಾರ ಹತ್ಬೋದು, ಬ್ಯಾಸರ ಆದಾರ ಹಿಂದಿನ ಬಾಕಲಿ ಇಳಿದು ಬಿಡುದು.
ಅಂದ್ರೆ ನಾವಿಬ್ರು ಈಗ ಸೆಂಟರ್ದಲ್ಲಿ ನಿಂತಿದ್ದೀವ.
ನಿಮ್ಮ ಮೌನಿ ಕ್ಯಾರಿಯರ್ ಮೇಲೆ ಜೋತಾ ಬಿದ್ದಿ ಮಂಗ್ಯನ್ಗತೆ.
ಬರ್ಲಿ ಅಪ್ಪಾಜಿ, ನನಗೂ ಮೋಸ ಮಾಡಾಳಕಿ, ನಿನಗೂ ಮೋಸ ಮಾಡ್ಯಾಳ.
ಹಾ, ಏನ್ ಮಾಡೋಣ ಆಕಿನ?
ಗಂಡಸರಿಗೆ ಬೆಲೆ ಇಲ್ಲ ಅಂತ ತಿಳ್ಕೊಂಡ್ಬಿಟ್ಟಾಳಕಿ. ಇನ್ ಮೇಲೆ ಗಂಡಸರು ನೋಡ್ಬೇಕಾದ್ರೆ ತಲೆ ತಳಗ್ ಹಾಕಿ ನೋಡಿರ್ಬೇಕಾಕಿ. ಆಕಿಗೆ ನಾವಿಬ್ರು ಈಗ ಸೀರಿಯಸ್ ಆಗಿ ವಿಚಾರ
ಬೇಡಪ್ಪಾಜಿ, ಇಷ್ಟಕ್ಕೆಲ್ಲ ಸೀರೆ ಕಳೆದು ವಿಚಾರ ಮಾಡೋದು ತಪ್ಪಕತಿ.
ಯಾಕಪ್ಪಾಜಿ? ಏ ಆಕೆ ಜೀವನದಾಗ ಸೀರೆ ಹುಟ್ಟಿದ್ ನೋಡಿಯ ನೀನು?
ಮತ್ ನೀನ ಅಂದಲ್ಲ ಈಗ.
ನೋಡಿಯ ನೀನು? ಯಪ್ಪ, ಕೊಡ್ಸಿದ್ ಬರೀ ಟ್ರೇಸ್ರಾಗ ಹಿಡಿದು ಅಟ್ಟ ಗೊತ್ತ ಅದಕ್ಕ. ಆಕೆ ಸುದ್ದಿ ಬಿಡೋ ಮಾರೇ, ಸೀರಿಯಸ್ ಆಗಿ ವಿಚಾರ ಮಾಡು, ಗಂಭೀರವಾಗಿ.
ಆ ಬಿರಿಯಾನ್ ಬೇಕಾದ್ರೆ ವಿಚಾರ ಮಾಡೋನು.
ಅವ ಮನೆ ಸಿಕ್ಕಿದ್ದ ಮಾಡಕ್ ಹೋಗಿದ್ದೆ, ಆಗ್ಲಿಲ್ಲ, ಬಿಟ್ಬಿಡೆ ಹೋಲಿ.
ಬಿಟ್ಟು ಬಿಡೋನು.
ಮಾಡ್ ದೋಸ್ತ, ಮಾಡೋನು. ಹಾ, ಈಗ ನಿಂದ ಮಾತು.
ಈಗ ಆಕಿ ಬರ್ಲಿಕ್ಕಿ.
ಹಾ ಅಪ್ಪಾಜಿ.
ಆಕೆ ಸಂಬಂಧ ನಾವಿಬ್ರು ಜಗಳಾಡ್ಬೇಡ.
ಇಲ್ಲ.
ಇವ್ ನಾವು ಪ್ರೀತಿ ಮಾಡಕ್ ಸಾವಿರಾರು ಹುಡುಗಿಯರು ಸಿಗ್ತಾರ, ಆದ್ರ ದುಃಖ ತೊಡ್ಕೊಳಕ್ ಒಬ್ಬ ದೋಸ್ತ ಸಿಗಂಗಿಲ್ಲ.
ಅಳಸ್ತೇನ ಅಳಸ್ತೇನ.
ಬೇಡ ಬೇಡ, ಅಳಬೇಡ, ನೀವು ಒಟ್ಟ ಅಳಕ್ ಹೋಗ್ಬೇಡ ಅಪ್ಪಾಜಿ. ಆಕೆ ಸಂಬಂಧ ಜಗಳಾಡ್ಬೇಡ. ಆಕೆ ಏನಾರ ನಾನು ಹ್ಞೂ ಅಂದ್ರು ನೀವು ಸುಮ್ಮನೆ ಹೋಗ್ಬಿಡು.
ಹಾ. Yes sir.
ಅಕಸ್ಮಾತ್ ಆಕೆ ನಿನಗ ಹ್ಞೂ ಅಂದ್ರು ನೀನ ಸುಮ್ಮನೆ ಹೋಗ್ಬಿಡು.
ಓಕೆ. ಅಂದ್ರೇನ್ರಿ ಸರ್, ಎರಡು ಸಲ ನಾನ ಸುಮ್ಮ ಹೋಗಾಕಿ ಅಲ್ಲಿ ಬೆಕ್ಕ ಬಾರ್ದು ನನ್ನ ಮಗನ ಸಾಧ್ಯ ಇಲ್ಲ ಸರ್. ಆಕಿ ನನಗೆ ಹ್ಞೂ ಅಂದ್ಲು, ನೀ ಸುಮ್ಮನೆ ಹೋಗ್ಬೇಕ. ನಿನಗೇನ್ರ ಹ್ಞೂ ಅಂದ್ರೆ ನಾ ವಿಚಾರ ಮಾಡ್ತೀನಿ.
ಯಾರ ಹೋಗಾಕ್ ಬರ್ತದ ತೋರ.
ಯಪ್ಪ.
ನಿಮ್ಮ ಅಪ್ಪ ಇಲ್ಯಾಕ್ ಬಂದ್ಲೆ?
ಥೋ, ಅಲ್ಲಿ ಮರ, ಅಕ್ಕಿ ಬಂದ್ಲು. ಅಕ್ಕಿ ಬಾಬಾ ಮೂರು ಗಡಿ ಟಮ್ ಟಮ್ದ ಬರತ್ತ ನೋಡಕ್ಕಿ.
ಬಂದಳ? ನಿಮ್ ತಂಗಿ ಬಂದಳ?
ಹ್ಞೂ, ಫೋನ್ ಹಚ್ಚ. ತಂಗೇನಲ್ಲಿ ಉಡುಬಿ ಉಡುಬಿ.
ಓ, ಅಕ್ಕಿ ಉಡ್ಬಿ ಬಂದಳ.
ಬಂದು ಬಂದು ಅಕ್ಕಿ ಬಗ್ಗೆ ಒಂದು ಸುಂದರವಾದ ಗಾನ ಗಾನ.
ನಾನು ಆಗುದಿಲ್ಲ. ನಿನ್ನ ಜೋಡಿ ನಿನ್ನ ಸಂಬಂಧ ಹಾಡನ್ನು ಹಾಡ್ತೀನಿ ನಾನು.
ನನ್ನ ಸಂಬಂಧ ಹೋಗಪ್ಪ ಜಾತನ.
ಸುಮ್ಮ ಅವ್ರವ್ರ ಸಂಬಂಧ ಹಾಡ್ಸಕ್ ಕೊಡಪ್ಪ ನಂದು. ಯಾಕಂದ್ರ ಒಂದೊಂದ್ ಹಾಡಿಗೆ ಒಂದೊಂದ್ ಲಕ್ಷ ರೂಪಾಯಿ ತಗೊಂಡ್ ಎದಕ್ಕಿದ?
ಅದ್ರಾಗ ಒಂದ್ 20ರ ಕೊಡ್ ನನಗಂತ.
ಈಗ ನಿನ್ ಸಂಬಂಧ ಹಾಡ್ಲೇ ಬೇಡ.
Please excuse me.
Vatika shampoo ಹಚ್ಚಿ ತೊಳೆದಳ, ಏನ ಚಂದನ ರಥವ ಕೂದಲ.
ಏ, ದೊಡ್ಡವಾದಪ್ಪ ನಿಂದು.
ಹೊಡೆ ಗೆಚ್ಚ ಗೆಲಗಿಲೆ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದನ ರಥವ ಕೂದಲ. ಬರದೀನಂತ ತೆರೆದಿಟ್ಟಿರತಳ ಬರ ಮನೆಯ ಬಾಗಿಲ. ಕೆಂಪಣ್ಣ ಹೆಣ್ಣಾಕಿ ನಂಬಿಗೆ ಬರುವಾಕಿ, ಗುಂಪಿನ್ಯಾಗ ಇದ್ದರು ನನ್ನ ಕೈ ಮಾಡಿ ಕರಿಯಾಕಿ. ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದನ ರಥವ ಕೂದಲ. हमने तुमको दिल ये दे दिया, ये भी न पूछा कौन हो तुम। हमने तुमको दिल ये दे दिया, ये भी न पूछा कौन हो तुम। ए फैसला जो दिल ने किया, ए फैसला जो दिल ने किया, ए फैसला जो दिल ने किया, ये भी न पूछा कौन हो तुम। वाटिका शैम्पू ಹಚ್ಚಿ ತೊಳೆದಳ.
ಏನ ಚಂದ ನಾರತವ ನನ್ನ ಕೂದಲ.
ಹಲೋ, ವಿಗ್ ಕಿತ್ ಮಂದ್ಯ ಬಿದ್ದಿತ್ತು ಸುಮ್ಮನೆ ಅಂದ್ರಲೇ.
ಏ ಅಪ್ಪಾಜಿ, ಆ ಫ್ಯಾನ್ಗಿನ ಹಚ್ಬೇಡ ಅಂತ ಹೇಳೋರ್ಗೆ ಬುರ್ರ ಅಂತ ಹೋಗ್ಬಿಡುತ್ತೆ ಮೇಲೆ ಅದು.
ಹ್ಞೂ ಹ್ಞೂ, ಇಲ್ಲ ಇಲ್ಲ.
ಬಂದ.
ಬಂದ್ಲ.
ಪಪ್ಪೀರೆ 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 ಬಾರೋಲು ಬಾರೋಲು, ಪಪ್ಪೀರೆ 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 ಬಾರೋಲು ಬಾರೋಲು, ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ, ಪ್ರೇಮವೇ ಲೀಲಾ, ಲಾ, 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 ಲಾ.
ಹೇ ಬಪ್ಪರೆ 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 ಈ ಹೆಣ್ಣ, ಹೇ ಬಪ್ಪರೆ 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 ಈ ಹೆಣ್ಣ, ಪಾಪಪ್ಪಿನು ಕೊಡುತ್ತೀನಿ, ನಿನ್ನ ಮುದ್ದಾಡಿ ಬಿಡತೀನಿ.
ಈ ಹೆಣ್ಣ.
ಪಾಪಪ್ಪಿನು ಕೊಡುತ್ತೀನಿ, ನಿನ್ನ ಮುದ್ದಾಡಿ ಬಿಡತೀನಿ. सुबह से लेकर शाम तक, रात से लेकर शाम तक, सुबह से लेकर शाम तक, शाम से लेकर रात तक, रात से लेकर सुबह तक, सुबह से फिर शाम तक, मुझे प्यार करो, मुझे प्यार करो, मुझे प्यार करो, मुझे प्यार करो. ಸಂಜೆಲೆ ಹಿಡದ ಮುಂಜಾನೆ ತನ, ಮುಂಜಾನೆ ಹಿಡದ ಸಂಜೆ ತನ, ಸಂಜೆಲೆ ಹಿಡದ ಮುಂಜಾನೆ ತನ, ಮುಂಜಾನೆ ಹಿಡದ ಸಂಜೆ ತನ, ಸೂರ್ಯ ಚಂದ್ರ ಇರುವತನ, ಗಾಳಿ ಬೆಳಕು ಬರುವತನ, ಪ್ರೀತಿ ಮಾಡ್ತನ, ಪ್ರೀತಿ ಮಾಡ್ತನ, ನಾ ಮಾಡ್ತನ, ನಾ ಮಾಡ್ತನ.
ಮಾಡಿಕೊಂಡ ಹೆಂಡತಿ ಇಲ್ಲೋ ಸುಖ, ಲವ್ ಮಾಡಿದಕ್ಕೆ ತೋರಿಸಲ್ಲ ಸ್ವರ್ಗ ಸುಖ. ಮಾಡಿಕೊಂಡ ಹೆಂಡತಿ ಇಲ್ಲ ಸುಖ, ಲವ್ ಮಾಡಿದಕ್ಕೆ ತೋರಿಸಲ್ಲ ಸ್ವರ್ಗ ಸುಖ. 3 ತಿಂಗಳ ನೋಡಿರ ಇಲ್ಲ ಮುಖ, ಫುಲ್ ಕನ್ನಡ ಲವ್ ಮಾಡ. ನಮ್ಮ ಹುಡುಗಿ ಬಾಳ ನ್ಯಾಕ, ಫೋನ್ ಮಾಡ್ತಾಳ ಅನ್ನುವಂತ ಸಾಕ. ನಮ್ಮ ಹುಡುಗಿ ಬಾಳ ನ್ಯಾಕ, ಫೋನ್ ಮಾಡ್ತಾಳ ಅನ್ನುವಂತ ಸಾಕ.
ಜನರಿಂದ ನನ್ನ ಮೇಲೆ ಬಂದೆ, ಜನರಂತೆ ನನ್ನ ದೇವರಂತೆ, ಜನರಿದ್ದರೆ ನಾನು ಹಿಂದೆ, ಹೋರಾಡಲು ನಾನು ಮುಂದೆ.
ಶಬಾಷ್.
ಏಯ್.
ನಮ್ಮ ಇಬ್ಬರ ಸ್ನೇಹಕ್ಕೆ ಈ ಹಾಡೆ ಸಾಕ್ಷಿ.
ಸಾಕ್ಷಿ ಅಪ್ಪಾಜಿ, 50 ರೂಪಾಯಿ ಬಾಂಡ್ ಒಂದು ಬರ್ಸ್ಬಿಡು ನಾನು, ಯಾವ್ದಕ್ಕೂ ಇರ್ಲಿ.
ಅಪ್ಪಾಜಿ, ನೀ ನನ್ನ ಸಂಬಂಧ ನಾಲ್ಕು ಯಾಕೋ?
ಹೇಳಿ. ನೀ ಹೊಳ್ಳೆ ಅಪ್ಪಾಜಿ ಅಪ್ಪಾಜಿ ಅನ್ನಕ್ ಹೋಗ್ಬೇಡ. ನಂದಿನ ಮದುವಿಲ್ಲ, ಮೂರ್ತಿಲ್ಲ, ನೀ ಹೆಂಗ್ ಹುಟ್ಟಿದ್ಲೆ ನನಗ?
ನೀ ಹೆಂಗ ಹಾಸಿ ಬರ್ತೀವಿ ಓ ಮರೆ.
ಮೊನ್ನೆ ಒಳ್ಳೊಳ್ಳೆ ಅಪ್ಪಾಜಿ ಅನ್ಬೇಡ ನನಗ.
ಅಪ್ಪಾಜಿ ನಮ್ಮ ಮನೆಗಿರೋದು ಎಡ ಬಾಗ್ಲ, ಹಿತ್ಲ ಮುಂಚೆ ಬಾಗ್ಲ. ನೀ ಕಿಟಕಿಯಾಗ ಹಾಸಿ ಬಂದ್ಯಾನ?
ಅಡ್ಡ ಬಾಗ್ಲ.
ಏ ಮುಂದೆ ಅವೆಲ್ಲ ತಪ್ಪು ತಿಳ್ಕೊಬಾರ್ದು.
ಏಯ್ ಹಿಂಗ್ಯಾಕ್ ನಿಂತಿರ್ಲಿ ಅಮ್ಮ?
ಏ ಬಿ ಬರೀ ಬರೀ ಏ ಕಲ್ ತೆಟ್ಟು ಹರಡ್ತಾಳ, ಜಡ್ತನ ಬರ್ತಾನ ನನಗ. ABCD ಅಂದ್ಬಿಡ್ತನ.
ನಾ EFZ ಅನ್ಲೇನ ಅಪ್ಪಾಜಿ?
ಬೇಡಪ್ಪಾಜಿ, ABCD ಅಂದ್ಬಿಟ್ಟಿದ್ದೆ ನಾನು ಫಸ್ಟ್.
ಯಾಕೆ ಹಿಂಗ್ ನಾಯಿ ಒದರಂಗ ಒದರಾಗದ? ಹಿಂಗ್ ಯಾಕೆ ನಿಂತಿರ್ಲಿ ದಾರಿ ಮೇಲೆ ಮಂಗ್ಯಾಗೊಳಗತ್ಲೆ?
Yes, you are exactly and correctly and perfectly madam.
S.
ಒಂದು ಸುಂದರವಾದ ಕೆಂಪು ಮಂಗೆ ಡ್ರೆಸ್ ಹಾಕೊಂಡ್ಬಂದು ನಿಂತಾಗ ಯಾ ನೈಟಿ ಏನದು?
ನೈಟಿಲಿ ಅದು,
ಏನದು ಏನದು ನೈಟಿ ಅದ?
ನೈಟಿ ಅದು.
ಅಪ್ಪಾಜಿ ನಾನು 60ಗೆ ಔಟ್ ಆಗಿಬಿಡ್ತೀನಿ ಅಪ್ಪಾಜಿ.
ಏ ನಿಮ್ಮವ್ ನಾ ನೈಟಿ ಅಲ್ಲಲೇ, ಹಾಕೊಳ್ಳೋ ನೈಟಿಲೇ.
ಹ್ಞೂ ಓ ಇದಕ್ಕ ಇದು ರಾತ್ರಿ ಹಾಕೋದಕ್ಕೆ ನೈಟಿ ಅಂತಾರೆ, ಬೆಳಿಗ್ಗೆ ಹಾಕೋದಕ್ಕೆ ಏನಂತಾರಲ್ಲ, ಹಾಗಲಗೀತಿ ಅಂತಿರ್ಬೇಕು, ಹಾಗಲಗೀತಿ ಅಂತ.
ನೀನು ಏನು ಬಾಯ್ಲೆ ನೀನು ಬಾಯಾಗರ.
ಹ್ಞೂ ಹಾಕಿಬಿಡು, ಭಾಳ ಸಹ ತಿಂದೇ ಇಲ್ಲ ಏನು ದೋಸ್ತ.
ಏ ಮುಚ್ಬಾಯ್.
ನಮ್ದೈತ್ ಮಾತು.
ಏನ ಅಂದಳಕಿ?
ಏ ಎರಡು ಗಂಡು ಮಂಗೆ ನಿಂದಿರ್ಬೇಕಲ್ಲ ನೋಡ್ಕೊತ.
ಹಾ ಎಸ್.
ಬರೀ ಎಸ್ ಮಾಡಿದ ರೊಕ್ಕ ಬರ್ತ ನೋಡಕಿ.
ಒಂದು ಕೂದ್ಲಿದ್ ಮಂಗ್ಯ, ಒಂದು ಟಕಳೆ ಮಂಗ್ಯ.
ಥೋ ಆಕೆ ಅದನ್ನ ಕೇಳಿದ್ಲ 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 ಆಕೆ
ಕೇಳಿಲ್ಲ ಅಂದ್ರೆ ಹೇಳ್ಬೇಕಾಕತ್ಲೆ, ನಾಳೆ ಹಿರಿಯರ್ ಕುಡಿದ ಮಾತ್ ಬರ್ತಾವ.
ಏನಂತ?
ಅವನ್ ತೆಕ್ ಇರ್ಲಾರ ಮೊದ್ಲ ಹೇಳ್ಬೇಕಿಲ್ಲತ್ತ.
ಅವಂಗ ಅಡಪದ ಅಂತ ಹೇಳ್ಬಿಡ್ ನೋಡು.
ಹಿರಿಯರ
ಹಾ ಹಡಪ್ನ ಅತ್ಯಾಕ್ ಮಾಡಿ ಅವಂಗ.
ಯಾವ
ಹೇ ಮಾಮ ಸರಿ ಕಡಿ.
ಯಾಕ
ಹಾ ಇವ 55ನೇ ಬಂದ ಬಾಯಣ್ಣ ನಿಂತ ದಾರಿ ಕಾಯಕತ್ತಿದ್ವಿ.
ಏ
ಕಾರ್ ಗಾಡಿ ನಿಂದ್ರಿಸು ಪಟ್ ಪಟ್ ಪಡ್ ಕಳಿಸ್ಬಿಡ್ತೀವಿ ಆ ಕಡೆ ಹೋಗ್ಕೊಂತ.
ರೀ ನೀವ ರೀ
ಸೆಲ್ಫಿ ತಗೊಳಕ್ ಹೇಳ್ತಾಳಕ್ಕಿ.
ನೀವ ಮಾಮ ಇವ್ರು ಬಂದಾರಲ್ಲ ಇವ್ರು.
ಏ ನಾನ
ಬಂದಾರ ನಿಮ್ಮ ಅಣ್ಣಾರ್ ಬಂದಾರ, ನಿಮ್ಮ ಅಣ್ಣಾರ್ ಬಂದಾರ.
ಓ ಎಂತ ಜಂದ ಗಾಡಿ ಮೂರನೇ ಗೆರ್ನೆ ದಿಬ್ಬ ಇರ್ತೈತಿ, ಕೆಡವಿ ಬಿಡ್ತೀವಿ ಮಗನ.
ಹೋಗ್ಲ್ ಬಿಡ್ರಿ, ಅವ್ ಹಂಗ ಮಾತಾಡ್ತಾನ, ನೀವು ಮನ್ಸಿಗೆ ಹಚ್ಕೋಬೇಡ್ರಿ.
ಏ ನನ್ನ ಮನಸ್ಸಕ್ಕೆ ತೆಗೆದ್ಬಿಟ್ಟಿನ್ರಿ ನಾನು.
ಇರ್ಲಿ. ಹಾಯ್
ಹಾಯ್ ಮಾತಾಡಿ.
ಹಲೋ, ಯಾವಾಗ ಬಂದಿರಿ ಅಂಕಲ್?
ನಿಮ್
ಅಂಕಲ್ನ ಹೊಡಿತೀನಿ ಸುಬ್ಬಿ.
ನನಗಾಕಿ ಅಂದಿಲ್ ಸಿಟ್ಟು ಬಂದಿಲ್ಲ. ನೀ ಏನು ಅಂಕಲ್ ಹೊಡಿತೀನಿ ಸುಬ್ಬಿ ಅಂದಿಲ್ಲ, ಮೆಟ್ಲೆ ಹೊಡಕಿಲ್ ಪೆಟ್ಟು ಹತ್ತಿ ಹೊಡಿ ಮಾತು.
ನಿಂದ ತಗ ತೋರಿಸ್ಲೇಕಿಗೆ, ತಗ ತೋರಿಸ್ಲೇಕಿಗೆ.
ಏನಲ್ಲಿ
ಆಕೆ ಹಂಗ ಅಂದಾಳ ಅಂದ್ಮೇಲೆ ನೀ ಯಾಕೆ ಬಿಡ್ತಿ? ನಿನ್ನ ಒಳಗಿನ ಆಕ್ರೋಶದ ಕುದಿಯ ಜ್ವಾಲಾಮುಖಿಯನ್ನು ತಗ ತೋರಿಸು.
ಕೆಂಪದು?
ಹ್ಞೂ ಕೆಂಪು ಅಂತ. ನೀನ್ ಕೆಂಪೈತನ?
ಹ್ಞೂ ಮತ್ ಜ್ವಾಲಾಮುಖಿ ಕೆಂಪ ಇರ್ತ ಮಗನ, ಜ್ವಾಲಾಮುಖಿ ಕೆಂಪ ಇರ್ತ ಮಗನ.
ಏನಪ್ಪ ಒಂದೊಂದು ಕಪ್ಪಾಗಿರ್ತಾವ.
ಯಾ ಸುಟ್ಟು ಕರಕ್ಲಕ್ಕ. ಏಯ್ ಈಗ ನೋಡ, ಅಲ್ಲಿ ಇವ್ರು ಬಂದ್ರಲ್ಲ.
ನಾನು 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 ಹಾಯ್ ಹಲೋ.
ಹಾಯ್ ಹಲೋ ಹಂಟಿ. ಉರಿತಿಲ್ಲ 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 ಉರಿತ್.
ಪಕ್ಕ ಪಕ್ಕ ಮೆಣಸಿನ್ಕಾಯಿನ ಇಟ್ಟು ನೋಡ್ಲಿ.
ನಾ ಯಾಕೆ ಅಂಟಿ ಆಗ್ಲಿಲ್ಲ?
ಏ ನಾ ಯಾಕೆ ಅಂಕಲ್ ಆಗಲಿಲ್ಲ
ನೀ ಅಂಕಲ್ ಅಲ್ಲೇ, ಅಜ್ಜ ನೀನು.
ದೋಸ್ತ?
ಎಲ್ಲೇ
ಓಡಿ ಹೋಗಿ ಒಂದೆರಡು ರ್ಯಾಪ್ಟರ್ ಮಳಿ ತೊಂಬ ಬಡ್ಕೊಂಡ್ಬಿಡ್ತ ನೋಡ.
ಯಾಕ
ಅವನವನು ಸಣ್ಣ ಹುಡ್ರು ಚಡ್ಡಿ ತೆಗ್ದಂಗೆ ಮಾಡ್ತಾಳಕ್ಕಿ. ಅವ್ ಸಣ್ಣ ಇದ್ದಾಗ ಹಂಗವಿ, ನಮ್ಮವ್ ಹಂಗ ಮಾಡ್ತಿದ್ಲು.
ಏನಂತ?
ತಲಿ ಚಡ್ಡಿ ಹಾಕೊಂಡ್ ಬರ್ತಿದ್ದೆ ನಾನು, ಅವ್ವ ಕುಂಡಿಗೆ ನೀರು ಅದಕ್ಕೂ ಬಂದ ಬಿಡಕ್ಕೆ.
ಮುಚ್ಚ್ ಬಾಯ್.
ಜನಕ್ಕೆ ಬೇಕಾಗೈತದು.
ಹಿಂಗ್ಯಾಕ್ ನಿಂತೀರಿ ದಾರಿ ಮೇಲೆ?
ನಿನ್ನ ಸಂಬಂಧ.
ಯಾಕ?
ಮತ್ ನೀ ಬೇಕಲ್ಲ ನಮ್ಮಿಬ್ರಿಗೂ.
ಏನ?
ನಾವಿಬ್ರು ಸೇರಿ ಹಿಡ್ತಾಡ ದಿನ ಲವ್ ಮಾಡಾಕತ್ತೀವಿ ಅಂದ್ರೆ ಭಾಳ ಲವ್ ಮಾಡಾಕತ್ತೀವಿ.
ಹಾ.
ಅದಕ್ಕೆ ನಾವಿಬ್ರು ಲವ್ ಮಾಡಾಕತ್ತೀವಿ ಅಂದ್ರೆ ಇಬ್ರು ನೀ ಲವ್ ಮಾಡಕ್ ಆಗ್ಬೋದು, ಆದ್ರೆ ಮದುವೆ ಸಾಧ್ಯ ಇಲ್ಲ. ಅದಕ್ಕಾಗಿ ನೀನು ಇಬ್ರೊಳಗ ಒಬ್ರನ್ನ ಮದುವೆ ಆಗ್ಬೇಕಲ್ಲ, ಇಬ್ರಾಗ ಒಬ್ರ ಮದುವೆ ಆಗ್ಬೇಕು ನೀನು.
ಹಲೋ, ಒಂದು ಕ್ವಾಟ್ರ್ ತಲ್ಯಾಗ ಐದು ಬಳ ಮೂಡ್ತಾವ ನಿನಗ.
ಭಾಳ ಚಲೋ ಆಗತ್ತೆ ಒಳ್ಳೆ.
ನಿಮ್ಮವನು ಇಬ್ರೊಳಗ ನೀನ ಮುಟ್ಕೊಳಕತ್ತಲ್ಲ.
ಹ್ಞೂ, ಈ ಕೈ ಹಿಂಗ ಜರಿ ವಾಲ್ತದ.
ಕೈ ಬ್ಯಾಡ, ಅದನ್ನ ಕೈ ಹಿಂದ್ ತುರ್ಕೋ, ಆಕಿ ಹೇಳು.
ಹಾ, ಇಬ್ರೊಳಗ ಒಬ್ರು ಮದುವೆ ಆಗ್ಬೇಕಲ್ಲ ನೀನು.
ಯಪ್ಪ ದೇವ್ರನ್ನ, ನನಗಂತೂ ತಲೆ ಕೆಟ್ಟಿಲ್ಲ ನಿಮ್ಮಂತ ಹಾಫ್ ಬ್ಲೇಡ್ ನನ್ನ ಮಕ್ಳು ಮದ್ವೆ ಆಗಾಕ.
ಕರೆಕ್ಟ್ ಅವಿ, ನಾ ಹೇಳಿದ್ನ ಅವಂಗ 2825 ರೂಪಾಯಿ ಕೊಟ್ಟು ಒಂದು ಹಣಿಗೆ ಕೊಡಿಸಿನ ಅವಂಗ, ಹಿಕ್ಕೊಂಬಾರೋ ಹಿಕ್ಕೊಂಬಾರೋ ಅಂತಂದ್ರ
ಯಾ ಕೂದ್ಲ ಹಿಕ್ಕೊಳಕ್ ಕೊಡ್ಸಿಲ್ಲ ಅದನ್ನ?
2000 ಮಗನ ಸ್ಪ್ರಿಂಗಿಂದ ಐತದು. ಹಿಂಗ್ ಎಲ್ಲಾರು ಹಿಂಗ್ ಹಿಕ್ಕೋತಾರಲ್ಲ ಅವಿ, ಹಿಂಗ್ ಇಟ್ಬಿಟ್ರೆ ತಾವ ಸಾಪ್ಕೊಂಡಿರ್ತಾವ.
ಬಾರಿಪ್ಪ.
ನೋಡು ತಲಿ ಕೆಟ್ಟತ್ ನಿನಗ ಅನ್ಲಕ್ಕಿ.
ಆಕಿ ಹೇಳಿದ್ದು ಕೂದ್ಲು ಕೆಟ್ಟ ತಂದಿಲ್ಲ ಆಕಿ, ಒಳಗಿನ ತಲಿ ಕೆಟ್ಟ ತಂದಾಳ ಮಂಗ್ಯನ ಮಗನ.
ಹ್ಮ್, ಅಂದ್ರ ಹಪ್ಮೇಡ ನಾವು.
ಹಾ, ಅಂದ್ರ ಅರ್ಧ ಮುರ್ದ ಕುರ್ಚಿ ತತ್ ನಾವು.
ಅವಿ ಏನಂತ ಈಗ ನಾವಿಬ್ರು ನಿನ್ನ ಮದುವೆ ಹಾಕಿದ್ವಿ ಹೇಗ?
ಏ ಆಗಂಗಿಲ್ಲ
ಏ ಹಂಗೆ ಕೇಳ್ತೇನೆ, ಚಂದ ಹೇಳ್ತವಲ್ಲ.
ಮತ್ತೆ ಹೆಂಗ್ ಚಂದ ಹೇಳಿ
ಏ ಈಕೇನು ಮರ ಬಡ್ಯಾಕ ಬರ್ತಾಳ.
ಹಿಂಗ ಆಕಿ ಬಡ್ದ ಬಿಡ್ತಾಳ ಮತ್ತೆ ಆಕಿ ಏನೋ ಅನ್ನಕೋಡ.
ನಾ ಮಾತಾಡ್ದ ಹಿಂಗ
ಅವ್ರ ಮನ್ಯಾಗ ಯಾರ ಅಣ್ಣತಮ್ಮರದಾರ ಇಲ್ಲ ಅವಕ್ಕ?
ಒಟ್ರು ಹಿಂಗದಾರ ಅವರು,
ಏ ಏನಪ್ಪ ಕೆಟ್ಟ ಹೊರಗೆ ಬಿಟ್ಬಿಟ್ರ ನೋಡದನ್ನ.
ಒಟ್ಟು ರಗತ್ತಿಲ್ಲದದಾವು.
ಇಲ್ಲ ಅಂತ ಸತ್ತಾರ ನನ್ನ ಹೊಸರು.
ಹ್ಞೂ, ಮಣ್ಣಿ ಕರೆದ್ ನಿಮ್ಮನ್ನ ನಾನು ದೋಸ್ತ.
ಹೇಳೆ.
ಈಕಿ ಸರಳ ಮಾತಿಗೆ ಬಗ್ಗಂಗ್ ಕಾಣೋದಿಲ್ಲ
ನೀ ಬಗ್ಗಸಪ್ಪಾಜಿ, ನೀನ್ ಬಾಳನು ಸತ್ ಗುದ್ದಾಡಕತ್ತಿ, ಇವತ್ತು ಬಗ್ಗಸ್ ನೋಡೋಣ.
ಅಪ್ಪಾಜಿ.
ಹೇಳೆ.
ಹೆಣ್ಮಕ್ಳು ಒಲಿಸ್ಕೋಬೇಕಾರೆ 3 ಸ್ಟೆಪ್ಸ್ ಇರ್ತಾವ.
ಹೊಲಸ್ಕೊಳ್ಳೋದು ಒದಸ್ಕೊಳ್ಳೋದು ನಿನಗ ಬಿಟ್ಬಿಟ್ಟನ,
ಆಯ್ತು, ನನ್ನ ಮೇಲೆ ಭಾರ ಹಾಕಿ ಬಿಡ್ನಿ ಹೇಳ್ತೀನ.
ಬಿಟ್ಟ ಬಿಟ್ಟನ.
ಅದರಲ್ಲಿ ಮೊದಲನೇ ಸ್ಟೆಪ್ಪು ಸಾಮೋಪಾಯ, ಎರಡನೇದು ಭೇದೋಪಾಯ, ನಂತರ ದಂಡೋಪಾಯ.
ಹಾ ಹ್ಞೂ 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 ಹಾಂ ಹ್ಞೂ.
ಮೊದಲನೇದು ಸಾಮೋಪಾಯ. ಆ
ಮೆಣಸಿನ್ಕಾಯಿ ತಿಂದ್ಯಾನ?
<laughs> ಹೋಳಿಗೆ ತಿಂದಿನಿ.
3 ದಿವಸ ಮಾಡಿ ಇಟ್ಟಿದ್ದಳ ನಿಮ್ಮ ಮಾವ, 3 ದಿವಸ ಹಿಂದಿನ ತಿಂದು ಕಳಿಸ್ಯಾಳ ಮತ್ತೇನ.
ಹ್ಞೂ, ಇನ್ನೊಂದು ಕೊಡ್ರಿ ಇನ್ನೊಂದು ಕೊಡ್ರಿ ಸರ್ ಸರ್ ಅಂತ ತಿಂದಿಲ್ಲ. ಕಟಕ್ ರೊಟ್ರ ಕಂಡವ ಇಲ್ಲಿ ಕಾಡ್ಲು ಕಾಡ್ಲು ಅಂತ ತಿಂದಪ್ಪ ಹಂಗ. ಹಲೋ ಓಯ್ ಒಳ್ಳೆ ಕಡೆ ಆ ಹಿಂಗೆ ಇಲ್ಲಿ ಉದ್ದ ಸೀಳಿ ಬಿಡು, ಹಿಂಗೆ ಸಿಳುನ್ ದೋಸ್ತ.
ಏನ
ಆ ಕಡೆ ನೀ ತಗೋ, ಈ ಕಡೆ ನಾ ತಗೋತೀನಿ.
ಒಂದು ಕ್ವಾಟ್ರ್ ತಲೆ ಕೂದಲು ಸಿಗುತ್ತಾವ ಅಲ್ಲಿ.
ಪುಣ್ಯ ಬರ್ತ್ ನೋಡ್ಲೆ.
ನಿಮ್ಮ ಮೌನ ಬುದ್ಧಿ ಅನ್ನೋದ್ರ ಐತಾ ನಿನಗ?
ಯಾಕ
ಉದ್ದಕ್ಕ ಸೀಳಕ್ಕೆ ನಾನು ಬಾದ್ ಮಾಡ್ಬೇಕಂತ ಮಾಡಿ ಅಲ್ಲೇ.
ಬಾದ ಐತೆ ಒಳ್ಳೆ.
ಬೇಡ, ನಾಲ್ಕು ಮಂದಿ ಪಾಲ ಹಚ್ಚಿದ್ರ ಮೆಚ್ಚೋಂಗಿರ್ಬೇಕು.
ಹೆಂಗಪ್ಪಿ?
ಆಕಿನ ಉದ್ದಕ್ಕ ಸೀಳಿದ್ರ ಪೇಲಕ್ಕಳಕ್ಕಿ ಆಕಿನ ನಿಂದ್ರಸ
ಹ್ಞೂ, ಪೇಲ್ ಹಾಕದು ಅದ ಬೇಕಾಗಿತ್ತು ನನಗೆ, ಪೇಲ ಆಗ್ಬೇಕದು.
ಅಡ್ಡ ಸೀಳು ಆಕಿನ ಮ್ಯಾಗಿನ ನೀ ತಗೋ, ತೆಳಗಿನ ನನಗ್ ಕೊಡು.
ಅಡ್ಡ ವಾವ್, ಸೋ ನೈಸ್. ವಾ, ಯಾರು ಬೇಡ ಅಂತಾರ ದೋಸ್ತ್ ನಿನಕಿನ.
ಅಂದ್ರೆ ಏನ್ರಿ ಸರ್, ಗುಡ್ಗಾಡ್ ನಮಗ, ನೀರಾವರಿ ನಿಮಗನ. ಬ್ಯಾಡ್ರಿ ಸರ, ಇದು ನೀರಿಗಾಗಿ ಗುದ್ದಾಟ ಹತ್ತಿರ ಹತ್ತತ್ತಿದು. ಒಂದ್ ಕೆಲಸ ಮಾಡೋನ್ ದೋಸ್ತ, ಇಬ್ರು ಸೇರಿಕಿನ ಮದುವೆ ಆಗ್ಬಿಡ್ರು ಕರ್ಮಕ್ಕ. ಒಂದ ತಾಳಿಗೆ ಕೊಳ್ಳಿ ಕಟ್ಟಿ ಬಿಡೋನ್ ದೋಸ್ತ. ಊರೊಳಗೊಂದು ಗುಡಿಸ್ಲ ಕಟ್ಟಿ ಹೋಗಿ ಒಗದ್ ಬಿಡ್ರು ಈಕಿನ ಅದ್ರಾಗ. ನಾವಿಬ್ರು ಎರಡು ಸೇಮ್ ಕಲರ್ ಜೋಡಿ ಚಪ್ಪಲ್ ತೊಗೊಂಡ್ ಜೋಡು.
ಮೀಸೋದಾಗ ಆರ್ಡರ್ ಹಾಕೋಣ ಅಪ್ಪಾಜಿ.
ಅವ್ ನಿನ್ನ ಕಳೆದು ಬೇಡಪ್ಪ, ಎಲ್ಲಾರು ತೊಳು ಮಾಡ್ತಾರ ಅವನು. ಅದ್ರ ಸಂಬಂಧ ಎರಡು ಸೇಮ್ ಕಲರ್ ಜೋಡಿ ಚಪ್ಪಲ್ ತೊಗೊಳ್ಳು. ನನ್ನ ಚಪ್ಪಲ್ ಬಾಗಲ್ದಾಗಿದ್ರೆ ನೀ ಮನೆ ಒಳಗೆ ಬರ್ಬೇಡ, ನಿನ್ನ ಚಪ್ಪಲ್ ಬಾಗಲ್ದಾಗಿದ್ರೆ ಹಗಲೇ ನಾ ಬರುದಿಲ್ಲ.
ನಿಮ್ಮಿಬ್ಬರು ಮೂರೇ ನಮ್ ಹಂತಾವ್ ತಂದ್ರೆ ಏನ್ ಮಾಡ್ತೀರಿ?
ಅವ ನಮ್ಮ ಮೂರನೇ ತಮ್ಮ ತಿಳ್ಕೊತೀವಿ.
ಅವ ಹೊರಗೆ ಬರ್ತಾನ, ಅಂದ್ರ ಬಾರ್ ಅಂದ್ರ ಬಾರ್ ಚಾಲು.
ಏನ್ ನಾಚಿಕೆಟ್ರಲ್ಲೇ?
ಅವ್ರು ಬರ್ಲಿಕ್ಕೂ ಈಕೆರ ಕೊಡಿಸಿ ಕರ್ಕೊಂಬರಂಗ ಕಾಣ್ತಾಳೆ.
ಹಂಗ.
ಹಂಗ ನೀ ಹಂಗದೆ ಬಿಡು ನಿಂದ ಈಗ.
ಈಗ ಆಕೆ ಏನೋ ಒಂದು ಹೇಳಿದಳ, ಅದು ನನಗೆ ತಿಳಿದಿಲ್ಲ. ಅದಕ್ಕೆ ಏನೋ ಹಿಂಗ್ ಬ್ಯಾಟ್ ಮಾಡಿ ಏನೇನೋ ಹೇಳಿದೆ.
ಏನ? ಅದ ಆಮೇಲೆ ಹೇಳ್ತೀನಿ ನಡಿ.
ಆಮೇಲೆ ಹೇಳ್ತಾ ಬಿಡ್ಲೆ. ಈಗೇನೈತಿ ಅಪ್ಪಾಜಿ, ಈಗ ಇಬ್ರು ಮದುವೆ ಆಗೋದೇನೋ ಆತು, ಹಂಗೇನ್ ಬೇಡ, ನೀನ ಮದುವೆ ಆಗು, ನನಗೇನ್ ಬೇಜಾರೇ, ದೊಡ್ಡ ಮನಸ್ಸು ನಾನು ಬಿಟ್ಟು ಕೊಟ್ಟು ಬಿಡ್ತಾನಲ್ಲ ಏನ.
ಆತು. ಹಾ. ನಾನ ಇಷ್ಟು ದಿವ್ಸ ಎಲ್ಲಿ ಮುಚ್ಚಿಟ್ಟಿದ್ದೇವು ಇವನ್ನೆಲ್ಲ?
18 ಬಿಟ್ಟು ಕೊಟ್ರೆ ನಾ 19ನೇದು ಬಿಟ್ಟು ಕೊಡಂಗಿಲ್ಲ ನಾನು. ನೀನ ಮದುವೆ ಆಗು
ಅಂದ್ರೆ ನಾ ಡಕೋಟಾ ಎಕ್ಸ್ಪ್ರೆಸ್ ಅಲ್ಲೇ ನಾನು.
ಅಂದನ. 18 ಮಂದಿಗೆ ದಾನ ಮಾಡಿನ್ಯ, 19ನೇ ನಿನಗ್ ಮಾಡ್ತಾನ, ನೀನ ಮದುವೆ ಆಗು.
ಓ ಹಿಂಗ, thank you sir. ಓ
6 ತಿಂಗಳು ನೀ ಇಟ್ಕೋ, ಫಸ್ಟ್ ಸ್ಟಾರ್ಟಿಂಗ್ 3 ತಿಂಗಳನ್ನ ಅಂತ ಬಿಡು.
ಯಪ್ಪ, ಓಕೆ. ಇಲ್ಲಿ ನೋಡು, ಇದ ಮಾತಿರ್ಬೇಕು.
ಹ್ಞೂ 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 ಅಷ್ಟೇ ಮಾಡು.
ಫಸ್ಟಿಗೆ 3 ತಿಂಗಳು ಅಷ್ಟ ಕಳ್ಸಾವ ನಾನು, ಆಮೇಲೆ 6 ತಿಂಗಳು ನನ್ನ ಕಡೆ ಇರ್ಬೇಕಾಕಿ. ಹ್ಞೂ ಅಂದ್ರ ಸರ್ ತೊಟ್ಲ ಬಟ್ಲ ನೀವ ತರ್ತಾರೆ ನಾವ ತರನ ಅಂದ್ರೆ ಏನ್ರಿ ಸರ? ತಾವು ಲೋಡ್ ಮಾಡಿ ಮಾಡಿ ಕಳ್ಸವ್ರು, ನಾವು ಅನ್ಲೋಡ್ ಮಾಡಿ ಮಾಡಿ ಮತ್ತೆ ಫ್ರೆಶ್ ಮಾಡಿ ನಿಮ್ಮ ಕಡೆ ಕಳ್ಸೋಣ. ಬ್ಯಾಡ್ರಿ ಸರ, ಇವೆಲ್ಲ ಹಚ್ಚಾಕ್ ಹೋಗ್ಬೇಡ್ರಿ ನಮಗ. ಬ್ಯಾರೆ ಏನ್ರಿ ಹೇಳ್ತೀರಿ ಹೇಳ್ರಿ ನಮಗ.
ಈಗ ಸುಮ್ಮ ಬೇಡ ಬೇಡ, ಇಬ್ರು ಕೂಡ ಒಂದ್ ತಿಂಗಳದಾಗ ಯಾರ್ಯಾರಿಗೆ ಎಟ್ಟೆರಡು ದಿನ ಹಂಚ್ಕೊಟ್ಬಿಟ್ಟು ಇಬ್ರು ಕೂಡ ಮದುವೆ ಆಗುನು.
ಈಕ ಇಷ್ಟು ನಿಂತ ರೊಕ್ಕ ಹೋಯ್ತಾಳಲ್ಲೋ,
ಆಕೆ ಹಣ್ಣಿ ಬರ್ದಾಗ ಅದನ್ನ ಬರ್ತತ್, ಮತ್ತೇನ್ ಮಾಡುದು
ನಮ್ದ್ಯಾನು ಹಣೆ ಬಾರ ಇವನು ಹಣಿ ಸಹಿತ ಪಚ್ಚ ಅನ್ನಕೈತಪ್ಪ ಅವನು. ಅಪ್ಪಾಜಿ ಒಂದು ಕೆಲಸ ಮಾಡೋದು ದೋಸ್ತ, ನಾವು ಹೇಳ್ದಂಗ ಒಂದ್ ತಿಂಗಳ ಆಯ್ತಲ್ಲ, ಒಂದ್ ತಿಂಗಳದಾಗ ಎಷ್ಟಲ್ಲ, ಒಂದ್ ತಿಂಗಳಲ್ಲಿ 30 ದಿನಗಳು ಇರ್ತವೆ.
ಏನು? ಎಸ್,
10 ದಿನ ನನಗೆ, 10 ದಿನ ನಿನಗೆ.
ಮತ್ತಿನ್ನೂ 10 ದಿನ. ಹಾ
ಕೈ ಎತ್ತಬೇಕು. ಹಾ ಎತ್ತಿದ್ ನೋಡ್, ತಾಮ ಸಿಕ್ಕ, ತಾಮ ಸಿಕ್ಕ.
ಸಿಕ್ಕ ಸಿಕ್ಕ ಸಿಕ್ಕ.
ಹಾ ನೋಡಪ್ಪ, ಆತ್ 3 ಮಂದಿ ಅಂತಮ್ರ ಅದೀವಿ.
ಹಾ ಹಾ
ಆದ್ರ ನೀ ಸ್ವಲ್ಪ ದಾಡಿ ಗಿಡಿ ಬಂದಾವು, ತಲೆಂಗ್ ಕೂದ್ಲತ್ತಿ ಹೋದ್ರೆ ಅವ್ನು ನೀ ದೊಡ್ಡವ.
BM Kattappa ಅಲ್ಲಿ.
ಹಾ BM Kattappa, ನೀ ದೊಡ್ಡ ಪಿಂಡ್ರಿ ಮಗ.
ಉಪ್ಪ ಅಂದ್ರ ಸರ್ ತಾವು ಎರಡನೇ ಪಿಂಡ್ರಿ ಮಗ, ಇನ್ನು ಮೂರನೇದವರು ಅರ್ಥವಾಯ್ತು ಬಿಡಿ.
ಎಸ್,
ಸಾಕು ಸಾಕು, ಗೆದ್ದಿ ಗೆದ್ದಿ ಬಿಡಿ ಅಣ್ಣ, ಅಂಜಾಕ್ ಹೋಗ್ಬೇಡ ಆದ್ರೆ ಇನ್ನು ಆಯ್ತು. ಒಂದು ತಿಂಗಳಲ್ಲಿ 30 ದಿನಗಳಿರ್ತೇವೆ ರಾಣಿ. 10 ದಿನ ನನಗೆ, 10 ದಿನ ಇವಂಗೆ, 10 ದಿನ ತಮ್ಮಗೆ.
ಹೇಳ್ರ. ಮತ್ 31ನೇ ತಾರೀಕು ಬರುತ್ತಲ್ಲ, ಆ ಒಂದು ದಿವಸ ಏನ್ ಮಾಡೋದು?
ಆ ದಿವಸ ದುಡ್ಕೋಬೇಕಂತೆಲ್ಲ ನೀನು.
ಬೆನ್ನ ಹತ್ತಿ ನನ್ನ.
ಖಾಲಿ ರಾಕಲ್ಲ ಕೊಟ್ಟ.
ನಾ ಏನು ವಿಚಾರ ಮಾಡಿದ್ದೆ?
ಮಾನ್ಯ ಸಲಾನ್ ಕಿತ್ಕೊಂಡ್ ಬಂದಿಲ್ಲ ನಕ್ಕಿ.
ಒಮ್ಮೆ ನಮ್ಮಿ ನನ್ನ ಕಣ್ಣು ತೆರೆಸ್ತಿ ಅಪ್ಪಾಜಿ, ನಾವ್ ಅಲ್ಲಿ ಅದ.
ಬಾಳ್ ಮಂದಿ ತೆರ್ಸಿನ ಅಪ್ಪಾಜಿನ, ಆದ್ರ ಅವ್ರು ನೋಡಕ್ ನಾನು ಬಿಟ್ಟಿಲ್ಲ, ಬ್ಯಾರೆದಾರ ನೋಡಿ ಹೋಗ್ಯಾರ.
ಅಪ್ಪಾಜಿ, ಒಂದು ದಿವಸ ದುಡ್ಕೋಬೇಕಂತಾಳಂದ ಮೇಲಿಕ್ಕಿ.
ಹಾ.
ನಾನೇನ್ ಮಾಡಿದ್ದೆ?
ಹಾ.
ಒಂದ್ ದಿವಸ ಫ್ರೀ ಇರ್ಲಿ, ಎಲ್ಲ ಬಾಂಡೆ ಗಿಂಡೆ ತಿಕ್ಕು ಹಾಕ್ಬಿಡ್ಲಿ ಅಂತ ನಾ ಮಾಡಿದ್ದೆ.
ಹೌದು, ಒಗ್ಯಾನತೆ ಇರ್ತಿದ್ದು.
ಆ ದಿವಸ ದುಡ್ಕೋಬೇಕಂತಳಂದ್ರೆ ದುಡ್ಸೋಣ, ಯಾರು ಬೇಡ ಅಂತಾರೆ.
ಏನ್ ಮಾಡುದು?